ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಕೃಷ್ಣಂ ವಂದೇ ಜಗದ್ಗುರುಂ. ನಮ್ಮ ಕುಲದೇವರಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ, ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸ್ತಾ, ಶ್ರೀ ಜಗನ್ನಾಥದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಫಲವಿದು ಬಾಳ್ದುದಕ್ಕೆ ಎನ್ನುವಂತಹ ಕೃತಿಯ ಯಥಾಮತಿ ಅರ್ಥಚಿಂತನೆಯನ್ನು ನೋಡೋಣ. ಫಲವಿದು ಬಾಳ್ದುದಕ್ಕೆ ನಿನ್ನೆ ದಿನ ನೋಡಿಕೊಂಡು ಬಂದಂತೆ ಫಲದಲ್ಲಿ ಎರಡು ವಿಧಗಳಿವೆ, ಎರಡು ಭಾಗಗಳಿವೆ. ಒಂದು ಐಹಿಕ ಫಲ, ಇನ್ನೊಂದು ಆಮುಷ್ಮಿಕ ಫಲ ಅಂತ. ಸಾಮಾನ್ಯ ಅರ್ಥದಲ್ಲಿ ಫಲ ಎಂದರೆ ಹಣ್ಣು. ಈ ಹಣ್ಣು ಸುಮ್ಮನೆ ಸಿಗುತ್ತಾ? ಇಲ್ಲ, ಅದರ ಹಿಂದೆ ಅದರ ಹಿನ್ನೆಲೆ ಇದೆ. ಮೊದಲು ಬೀಜ ಹಾಕಬೇಕು, ಅದು ಚಿಗುರೊಡೆಯಬೇಕು, ಗಿಡವಾಗಬೇಕು, ನಂತರದಲ್ಲಿ ಹೂ, ಹಣ್ಣು, ಹೂ, ಕಾಯಿ, ಹಣ್ಣು ಈ ರೀತಿಯಾಗಿ ಬೆಳೆದಾಗ ಕೊನೆಯದಾಗಿ ನಮಗೆ ಸಿಗುವಂತಹದ್ದು ಹಣ್ಣು. ಇಷ್ಟೆಲ್ಲ ಯಾರು ಮಾಡ್ತಾರೆ? ಈ ಈಗ ನಮಗೆ ದುಡ್ಡು ಕೊಟ್ಟರೆ ಸಿಕ್ಕತ್ತೆ. ಅಫ್ಕೋರ್ಸ್ ದುಡ್ಡು ಸಿಗಬೇಕು ಅಂದ್ರೂ ನಾವು ಕರ್ಮ ಆಚರಣೆಗಳನ್ನು ಮಾಡಲೇಬೇಕು, ಕೆಲಸ ಮಾಡಲೇಬೇಕು, ಅಂದರೆ ಮಾತ್ರ ಸಿಕ್ಕತ್ತೆ. ಹಾಗಿದ್ರೆ ಈ ಫಲ ತಗೋಬೇಕು ಅಥವಾ ಸಿಗಬೇಕು ನಮಗೆ ಅಂದರೆ ಕರ್ಮಾಚರಣೆಗಳು ಬೇಕೇ ಬೇಕು, ಅನಿವಾರ್ಯ ಅನ್ನೋದು ಅರ್ಥ ಆಯಿತು. ಹಾಗಿದ್ರೆ ಇಲ್ಲಿ ದಾಸಾರ್ಯರು ನಮಗೆ ಇಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದಾರೆ? ಫಲ ಇದು ಬಾಳ್ದುದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಯಾವುದಕ್ಕೆ ಫಲ? ಈ ನಾವು ಬಾಳಿದಕ್ಕೆ ಅಥವಾ ನಮ್ಮ ಜೀವನಕ್ಕೆ ಯಾವ ಫಲವಿದೆ? ಎಲ್ಲರಿಗೂ ಒಂದೇ ಫಲವಾ ಅನ್ನುವಂತಹ ಸಂದೇಹ, ಪ್ರಶ್ನೆಗಳು ನಮಗೆ ಹುಟ್ಕೊಳ್ತೆ. ಈ ಫಲ ದೊರಿಬೇಕು ಅಂದರೆ ಸಾಧನೆ ಅನಿವಾರ್ಯ, ಕರ್ಮಾಚರಣೆಗಳು ಅನಿವಾರ್ಯ ಅನ್ನೋದು ಅರ್ಥ ಆಗಿದೆ. ಅದಕ್ಕೆ ಗೀತೆಯಲ್ಲಿ ಭಗವಂತ ಹೇಳಿರುವಂತಹ ಮಾತು ಕುರು ಭುಕ್ತ್ವ ಅಂದರೆ ಮಾಡು, ಕರ್ಮಗಳನ್ನು ಮಾಡು, ಅದರ ಫಲವನ್ನು ಉಣ್ಣು. ಅದರಂತೆ ಹಾಗಿದ್ರೆ ಕರ್ಮಗಳು ಹೇಗೆ? ಅದರಲ್ಲೂ ಕೂಡ ಎರಡು ವಿಧಗಳಿವೆ ಕರ್ಮಗಳಲ್ಲಿ. ಒಂದು ಸತ್ಕರ್ಮಗಳು ಮತ್ತು ದುಷ್ಕರ್ಮಗಳು ಅಂತ. ಸತ್ಕರ್ಮಗಳಿಗೆ, ಸತ್ಕರ್ಮಾಚರಣೆಗಳಿಗೆ ಪುಣ್ಯದ ಫಲವಾದರೆ ದುಷ್ಕರ್ಮಾಚರಣೆಗಳಿಗೆ ಪಾಪದ ಫಲ. ಒಟ್ಟಿನಲ್ಲಿ ಈ ಫಲ ಗ್ಯಾರಂಟಿಯಾಗಿದೆ.
ಆದ್ರೆ ದ ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ ಜಗನ್ನಾಥದಾಸಾರ್ಯರು ಫಲವಿದು ಬಾಳ್ದುದಕ್ಕೆ ಅಂತ ಹೇಳಿದ್ದಾರೆ. ಯಾವ ಫಲ? ಇಲ್ಲಿ ಇದು ಅಂತ ಹೇಳಿದ್ರು, ಇದೇ ಮುಖ್ಯವಾದ ಶ್ರೇಷ್ಠವಾದ ಫಲ ಅಂತ ಹೇಳಿದ್ರು. ಸಾಮಾನ್ಯ ಅರ್ಥದಲ್ಲಿ ಹಣ್ಣು ಮಾಡಿ ತಗೋಬೇಕು ಅಂದ್ರೆ ನಮಗೆ ಕರ್ಮಾಚರಣೆಗಳು ಅನಿವಾರ್ಯ ಆಯ್ತು ಅಂದಾಗ ಆಯ್ತು. ಆದ್ರೆ ಅದು ಐಹಿಕವಾಗಿರ್ತಕ್ಕಂತಹದ್ದು, ಐಹಿಕ ಫಲ ಬೇಡ ಬೇಡ ನಮಗೆ. ಇದು ಫಲ ಅಂತ ಹೇಳ್ತಾ ಇದ್ದಾರೆ ದಾಸಾರ್ಯರು ಅಂದ್ರೆ ಅದು ಆಮುಷ್ಮಿಕ ಫಲವಾಗಿರತ್ತೆ, ಎಂದು ಮುಗಿಯದ ಆನಂದದ ಮೋಕ್ಷದ ಫಲವಾಗಿದೆ. ಹಾಗಿದ್ರೆ ಈ ಫಲ ಸಿಗಬೇಕು ಅಂದ್ರೆ ನಾವು ಯಾವ ರೀತಿಯ ಕರ್ಮಾಚರಣೆಗಳನ್ನ ಮಾಡಬೇಕು? ಶಾಸ್ತ್ರದ ಪ್ರಕಾರ ಈ ಈ ಒಂದು ಜ್ಞಾನದ ಭೂಮಿಯಲ್ಲಿ ಕರ್ಮಾಚರಣೆ, ಸತ್ಕರ್ಮಾಚರಣೆ ಎನ್ನುವಂತಹ ನೀರನ್ನ ಬಳಸ್ಕೊಂಡು ಭಕ್ತಿ ಅನ್ನುವಂತಹ ಬೀಜವನ್ನ ಬಿತ್ತಿ ಆಗ ಅಲ್ಲಿ ಜ್ಞಾನದ ಚಿಗುರು ಮೂಡತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಚಿಗುರಾದ ನಂತರ ಕೊನೆಯಲ್ಲಿ ಸಿಗುವುದೇನು? ಆ ಗಿಡ ಬೆಳೆಯುತ್ತೆ, ಜ್ಞಾನ ಹೆಚ್ಚಾದಂತೆ ಗಿಡ ಬೆಳೆಯುತ್ತೆ, ನಂತರದಲ್ಲಿ ಕೊನೆಗೆ ಫಲ ಸಿಕ್ಕತ್ತೆ, ಅದು ಮೋಕ್ಷದ ಫಲ, ಅದು ಆಮುಷ್ಮಿಕ ಫಲ. ಅದಕ್ಕೆ ಅದನ್ನ ದಾಸಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ, ಫಲ ಇದು ಬಾಳ್ದುದಕ್ಕೆ, ಆಮುಷ್ಮಿಕ ಫಲ ಇದು, ಈ ಫಲವನ್ನ ನೀನು ಪಡೆದುಕೋ ಅನ್ನುವಂತಹ ನಿಟ್ಟಿನಲ್ಲಿ ದಾಸಾರ್ಯರು ನಮಗೆ ಈ ಫಲವಿದು ಬಾಳ್ದುದಕ್ಕೆ ಎನ್ನುವಂತಹ ಉತ್ತಮವಾದ ಗ್ರಂಥವನ್ನ ನಮಗೆ ಕೊಟ್ಟಿದ್ದಾರೆ. ಈ ಇಪ್ಪತ್ತೇಳು ನುಡಿಯ ಕೃತಿಯನ್ನ ನಮಗೆ ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವುದು ಸತ್ಕರ್ಮಾಚರಣೆ ಅಂದ್ರೆ ನಿರಂತರವಾಗಿ ಭಗವಂತನ ಪ್ರಾಪ್ತಿಗಾಗಿ ಯಾರು ಪ್ರಯತ್ನ ಮಾಡ್ತಾ ಇದ್ದಾರೋ ಇದು ಫಲ, ಅವರಿಗೆ ಕೊಡುವಂತಹದ್ದು ಆಮುಷ್ಮಿಕ ಫಲ, ಇದು ಫಲ. ಮತ್ತೆ ಭಗವಂತನ ಧ್ಯಾನದಲ್ಲಿಯೇ ದೃಢವಾದ ಆಚರಣೆಗಳನ್ನ ಮಾಡ್ತಾ ಇದ್ದಾರೋ ಅವರಿಗೆ ಸಿಗುವಂತಹದ್ದು ಫಲ, ಇದು ಫಲ. ಭಗವಂತನ ವಿರಾಟ ರೂಪದ ಚಿಂತನೆಯನ್ನ ನಿರಂತರವಾಗಿ ಯಾರು ಮಾಡ್ತಾ ಇದ್ದಾರೋ ಅವರಿಗೆ ಇದು ಫಲ. ಭಾಗವತದಲ್ಲಿ ಹೇಳಿದಂತೆ, ಗೀತೆಯಲ್ಲಿ ಹೇಳಿದಂತೆ ಯಾರು ನಡ್ಕೊಳ್ತಾ ಇದ್ದಾರೋ ಅವರಿಗೆ ಫಲ ಈ ಫಲ. ಶ್ರೀಮದಾಚಾರ್ಯರು ಹೇಳಿದಂತೆ ಬಾಳ್ತಾ ಇದ್ದಾರೋ ಅವರಿಗೆ ಇದು ಫಲ. ಫಲವಿದು ಬಾಳ್ದುದಕ್ಕೆ, ಅಂತಹ ಬಾಳಿಗೆ ಫಲವಿದು. ಆ ಹಣ್ಣು ಮೋಕ್ಷ ಎನ್ನುವಂತಹ ಆಮುಷ್ಮಿಕ ಫಲ ಏನಿದೆಯಲ್ಲ, ಆ ಮೋಕ್ಷದ ಫಲ ಅದು ಫಲ.
ಅದಕ್ಕೆ ಇಲ್ಲಿ ದಾಸಾರ್ಯರು ಆ ಫಲವನ್ನೇ ಹೇಳ್ತಾ ಇದ್ದಾರೆ. ಇದು ಫಲ. ಎಂಥದ್ದು ಫಲ? ಭಗವಂತನ ಚಿಂತನೆಯನ್ನು ನಿರಂತರವಾಗಿ ಮಾಡಿದರೆ ದೊರಕುವಂತಹ ಫಲ ಇದು ಫಲ, ಇದು ಮುಖ್ಯವಾದ ಶ್ರೇಷ್ಠವಾದ ಫಲ. ಇನ್ನು ಗೀತೆಯಲ್ಲಿಯೂ ಭಗವಂತ ಒಂದು ಮಾತು ಹೇಳ್ತಾ ಇದ್ದಾರೆ, ಅನನ್ಯ ನಿಶ್ಚಯಂತೋ ಮಾಂ ಏ ಜನ ಪರ್ಯುಪಾಸತೆ ಅಂತ ಆ ಒಂದು ಭರವಸೆಯನ್ನ ಬಾಳಿಗೆ ಕೊಡ್ತಾ ಇದ್ದಾರೆ. ಏನು ಭರವಸೆ? ಯಾರು ಉಳಿದ ಚಿಂತೆಗಳನ್ನೆಲ್ಲ ಬಿಟ್ಟು ನನ್ನನ್ನೇ ಉಪಾಸಿಸುತ್ತಾ ಚಿಂತನೆ ಮಾಡ್ತಾ ಇದ್ದಾರೋ ಅವರನ್ನ ನಾನು ಕಾಪಾಡುತ್ತೇನೆ. ಇದು ಅಲ್ವಾ ಫಲ? ಭಗವಂತನನ್ನೇ ದೃಢವಾಗಿ ನಂಬಿ ಸತ್ಕರ್ಮಾಚರಣೆಯಲ್ಲಿ ಯಾರು ತೊಡಗ್ತಾ ಇದ್ದಾರೋ ಅವರಿಗೆ ಸಿಗುವಂತಹದ್ದು ಫಲ, ಇದು ಫಲ. ಈ ಫಲವನ್ನೇ ಅಪೇಕ್ಷೆ ಮಾಡಿ ಈ ಫಲವನ್ನೇ ನೀವು ಗಳಿಸಿ ಎನ್ನುವಂತಹ ನಿಟ್ಟಿನಲ್ಲಿ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಫಲವಿದು ಬಾಳ್ದುದಕ್ಕೆ, ನಮ್ಮ ಬಾಳುವಿಗೆ ಈಗ ನಾವು ಏನು ನಡೆಸ್ತಾ ಇದ್ದೇವೋ ಎಲ್ಲವೂ ಕೂಡ ಐಹಿಕ ಫಲಕ್ಕಾಗಿಯೇ. ನಮ್ಮ ನಿತ್ಯ ನಿರಂತರದಲ್ಲಿ ನಡೀತಕ್ಕಂತಹ ದಿನನಿತ್ಯದ ಚಿಂತನೆಗಳು, ದಿನನಿತ್ಯದ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ನಮ್ಮ ಐಹಿಕ ಫಲಕ್ಕಾಗಿವೆ. ನಾನು ಸುಖವಾಗಿರಬೇಕು, ಇದು ಈ ಸುಖ ಸುಖವೇ ಅಲ್ಲ, ಈ ಸುಖಕ್ಕಾಗಿಯೇ ನಾವು ಇಷ್ಟು ಜೀವನದಲ್ಲಿ ಬಡಿದಾಡ್ಕೊಂಡು ಇರೋದು, ಇದು ಫಲವಲ್ಲ. ಎಂತಹ ಫಲ? ಫಲ ಇದು ಬಾಳ್ದುದಕ್ಕೆ. ಇದಕ್ಕೆ ಒತ್ತಿ ಹೇಳ್ತಾ ಇದ್ದಾರೆ ದಾಸಾರ್ಯರು, ಈ ರೀತಿಯಾಗಿ ಬದುಕಿ ತೋರಿಸಿ, ಅದು ಫಲ. ಹೇಗೆ ಮುಂದೆ ಅನುಪಲ ಪಲ್ಲವಿಯಲ್ಲಿ ಹೇಳ್ತಾ ಇದ್ದಾರೆ, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಈ ರೀತಿಯಾಗಿರುವಂತಹ ಚಿಂತನೆಯನ್ನ ಮಾಡ್ತಾ ನಾವು ಬಾಳಬೇಕು, ಜೀವನವನ್ನು ಸಾಗಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಫಲವಿದು ಬಾಳ್ದುದಕ್ಕೆ. ಮುಂದಿನ ನುಡಿಯಲ್ಲಿ, ಮುಂದಿನ ಅನುಪಲ್ಲವಿಯಲ್ಲಿ ದಾಸಾರ್ಯರು ನಮ್ಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನಾಳೆ ದಿವಸ ನೋಡ್ಕೊಂಡು ಬರೋಣ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನ ಮಾಡ್ತಾ, ಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.